ಈ ಬ್ಯಾಗ್ನಾಗೆ ಒಡವೆ ಆಮೇಲೆ ಸೀರೆ ಕೊಟ್ಟೆವನೇ ಅವ ಅಜ್ಜ. ಇಲ್ಲೇ ಉಡ್ಕೊಂಬ ಮಂತಾಗಿಂದನ ನಾನು ಬಿಳೆ ಪಂಚೆ ಬಿಳೆ ಅಂಗಿ ಇಕ್ಕೆ ಬರ್ತೀನಿ ಅಂತಾನ. ನನಗೆ ಭಯವಾಗುತ್ತೆ ಇಲ್ಲೇ ಸೀರೆ ಉಡ್ಕೊಂಡು ಒಡವೆ ಎಲ್ಲ ಹಾಕೊಂಡು ಹೋಗಕ್ಕೆ. ಯಾರನ್ನ ನೋಡಿರಿ ಕೇಳಿರಿ ಏನು ಹೇಳೋದು, ಯಾರ್ದಿ ಒಡವೆ ಯಾರ್ದಿ ನೆಕ್ಲೆಸ್ಸು ಅಂತಂದ್ರೆ. ಅದಕ್ಕೆ ಅಲ್ಲೇ ಹೋಗಿ ದೇವಸ್ಥಾನದ ಹತ್ರ ಅಲ್ಲೇ ಏನಾದ್ರೂ ಇರ್ತವೆ ಎಲ್ಲ ಜಾಗ ಸೀರೆ ಪರೆ ಉಡ್ಕೊಂಬಕ್ಕೆ, ಅಲ್ಲೇ ಹೋಗಿ ಉಡ್ಕೊಂತೀನಿ. ಯಾಕೆ ಬೇಕು? ಅತ್ತೆ ಅತ್ತೆ, ಬ್ಯಾಗ್ ತಗೊಂಡು ಎಲ್ಲಿಗೆ ಹೊರಟ್ರಿ? ಎಲ್ಲಿಗೆ ಹೋಗ್ತೀರತ್ತೆ? ಅದು ಅದು ಏನಿಲ್ಲ ಕಣೆ, ಯಾಕೋನ ನನ್ಗೆ ಯಾಕೋ ಸೆಣಕಿಲ್ದಂಗೆ ಆಗ್ತೈತಲ್ಲ ಅವಾಗವಾಗ, ಏನೋ ತೊಂದ್ರೆ ಅಂತೆ, ಅದಕ್ಕೆ ಶಾಸ್ತ್ರ ಕೇಳ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಅದಕ್ಕೆ ನನ್ನ ಪರಿಹಾರ ಹೇಳ್ತಾರೆ. ಅದಕ್ಕೆ ಹಿಮಾಲಯದಿಂದನ ಅದೇ ನಾನು ಶಾಸ್ತ್ರ ಕೇಳ್ಕೊಂಬಂದಿದ್ದಲ್ಲ, ಅವ್ರು ಬಂದವ್ರಂತೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಹೋಗ್ತೀನಿ ಹೋಗ್ತೀನಿ, ಟೈಮ್ ಆಗುತ್ತೆ ನನಗೆ ತಿರ್ಗಾ. ಹೌದಾ, ನಾನು ಬರ್ತೀನಿ ಇರತ್ತೆ, ಯಾರವರು ಶಾಸ್ತ್ರಿಗಳು ನೋಡ್ತೀನಿ ನಾನು. ಏ ನೀನೊಬ್ಳು ಮಂತಾಗಿರೋರು ಬೇಡ್ವಿ? ಇಬ್ರು ಹೋದ್ರೆ ಕುರಿ ಮರಿಗಳು ಬೇರೆ ಇದಾವೆ, ಆ ನಾಗು ನಾ ಹೊಡ್ಕೊಂಡು ಮೇಸ್ಕೆಂಬ ಅಂತ ಹೇಳು, ನಾನು ಸಾಯಂಕಾಲಕ್ಕೆ ಬರ್ತೀನಿ. ಬರ್ತೀನಿ ಬರ್ತೀನಿ ಜಲ್ದು, ನೀನ್ ಮಂತಾಗೆ ಇರು. ಇವಳೊಬ್ಳು ಬಂದ್ಬಿಡ್ತಾಳೆ, ಎಲ್ಲಿರ್ತಾಳೋ ಏನ್ ಕತ್ತಿ, ನಾನು ಎಲ್ಗನ ಹೊಲ್ಟಾಗ್ಲೇ ಬರ್ತಾಳೆ ಅತ್ತೆ ಅಂತಾನೆ. ನಮ್ಮ ಅತ್ತೆ ಯಾಕೆ ಹಿಂಗ್ ಅವಸರಾಗಿ ಓಡೋಗ್ತಾ ಇದಾರೆ ಬ್ಯಾಗ್ ತಕೊಂಡು? ಎಲ್ಲಿಗೆ ಹೋಗ್ತಾರೋ ಏನು, ನನಗೇನಾಗ್ಬೇಕಾಗೈತಿ?
ಈ ಸಾಕಮ್ಮಗೆ ಜಲ್ ಸೀರೆ ಒಡವೆ ಹಾಕೊಂಡು ಬಾ ಅಂತ ಹೇಳಿದೀನಿ, ಇಟ್ಟತ್ತಾದ್ರೂ ಬರ್ಲಿಲ್ಲ ನೋಡು. ಎತ್ತಿನ ಗಾಡಿ ಇಟ್ಕೊಂಡು ನಾನು ಕಾಯ್ತಾ ಇದ್ದೀನಿ, ಜಲ್ದು ಹೋಗೋಣ ಎತ್ತಿನ ಗಾಡಿಗೆ ಅಂತಾನೆ. ಇಲ್ಲಿ ಒಟ್ಟತ್ತಂತ ನಿಂತ್ಕಮ್ಮ ದಾರಿಗೆ. ಓ ಹಾಗೂ ಅಲ್ಲಿ ಬತ್ತಾ ಇರಂಗಿದ್ದಾಳೆ ಸಾಕಮ್ಮ. ಸಾಕಮ್ಮ ಬಾ ಜಲ್ ಜಲ್ದು. ಸಾಕಮ್ಮ, ಇದೇನಿದು? ಅಲ್ಲ, ನಿನಗೆ ಹೊಸ ಸೀರೆ ಆಮೇಲೆ ಒಡವೆ ಎಲ್ಲ ಕೊಟ್ಟೆ, ಎಲ್ಲ ಹಾಕ್ಯಂಬ ಸರನ ನೆಕ್ಲೆಸ ಅಂತ ಹೇಳಿ ಕೊಟ್ಟಿದ್ದೀನಿ, ನೀನು ನೋಡಿರಿ ಹಳೆ ಸೀರೆಗೆ ಬಂದಿದ್ಯಾ? ಹಾಂ, ನಾನು ನೋಡು ಹೆಂಗೆ ಮದುಮಗನ್ ಥರನ ಬಿಳಿ ಪಂಚೆ ಬಿಳಿ ಅಂಗಿ ಇಕ್ಕೊಂಡು ಹೆಂಗೆ ಬಂದಿದ್ದೀನಿ, ನೀನು ಒಳ್ಳೆ ಹಿಂಗೆ ಬರೋದು.
ಅಯ್ಯೋ ಅಜ್ಜ, ನಿನ್ಗಂತೂ ಮನೆಯಾಗ ಯಾರು ಇಲ್ಲ ಹೇಳೋರ್ ಕೇಳೋರು, ನೀನ್ ಹೆಂಗ್ ಬಂದ್ರು ನಡೆಯುತ್ತೆ. ನನಗೆ ನನ್ನ ಮಗ ಸೊಸೆ ಆಮೇಲೆ ಅಲ್ಲಿ ಎಲ್ಲ ಹೆಂಗಸರು ಎಲ್ಲರೂ ನೋಡ್ತಾ ಇರ್ತಾರೆ, ಸಾಕಮ್ಮ ಎಲ್ಲಿಗೆ ಹೋಗ್ತಾಳಲ್ಲ, ಇಂಥ ಸೀರೆ ಉಡ್ಕೊಂಡವಳೆ, ಇಂಥ ಒಡವೆ ಎಲ್ಲಿ ಬಂತು ಅಂತಾನ ಎಲ್ಲ ಕೇಳಲ್ವೇ? ಅದಕ್ಕೇನೆ ಹಳೆ ಸೀರೆ ಉಡ್ಕೊಂಡ್ ಬಂದಿದ್ದೀನಿ, ಅಲ್ಲಿ ಹೋಗಿ ಉಡ್ಕೊಂತೀನಿ ನಡಿ.
ಓ ಅದಕ್ಕ ಸರಿ ಸರಿ ಆಯ್ತು ಬಿಡು, ಹೆಂಗೋ ಅಲ್ಲೇ ಹೋಗ್ಬಿಟ್ಟು ಎಲ್ಲ ಸೀರೆ ಪರ ಉಡ್ಕೊಂಡು ಒಡವೆ ಎಲ್ಲ ಹಾಕ್ಯಮಂತೆ. ಬಾ ಗಾಡಿ ಹತ್ಕೆ ಬಾ, ಜಲ್ದಿ ಹೋಗೋಣ, ಯಾರನ್ನ ಬಂದು ನೋಡಿದ್ರೆ ಕಷ್ಟ.
ಹ್ಞೂ ಸರಿ ಸರಿ, ಹತ್ತು ಹತ್ತು ಜಲ್ದು. ಹ್ಞೂ ನಡಿಯಜ್ಜು, ಹತ್ಕೊಂಡಿದ್ದಾಯ್ತು, ನಡಿ ನಡಿ ಜಲ್ ಜಲ್ದು ಗಾಡಿ ಹೊಡ್ಕೊಂಡು. ರಪ್ರಪ್ಪನ.
ಅಯ್ಯೋ ಬಾರ್ ಸಾಕಮ್ಮ, ಇನ್ಯಾರು ನೋಡ್ತಾರೆ ಇಲ್ಲಿ? ಇನ್ನೇನು ಗಾಡಿಗೆ ಹೊರಟಿದೀವಲ್ಲ, ಇತ್ಲಾಗ ಯಾರು ಬರೋದು ಇಲ್ಲ ಏನೂ ಇಲ್ಲ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ನಮ್ಮ ಮದ್ವೆ ಆಗೇ ಆಗುತ್ತೆ ಇವತ್ತು, ನೀನೇನು ಚಿಂತೆ ಮಾಡ್ಕೊಂಬಕ್ಕೆ ಹೋಗ್ಬೇಡ. ನಾನಿದ್ದಂಗೆ.
ಅಯ್ಯೋ ಅಜ್ಜ, ನೀನ್ ಇರೋದೇ ನನಗೆ ಚಿಂತೆ. ನೀ ಇದ್ದಂಗೆ ಏನು ಚಿಂತೆ ಮಾಡಬೇಡ ಅಂದ್ರೆ, ನೀನ್ ಇಲ್ದಿದ್ರೆ ಏನು ಚಿಂತೆ ಇರ್ತಿರ್ಲಿಲ್ಲ, ನಿನ್ ಜೊತೆಗಿದ್ದೀನಲ್ಲ ಅದಕ್ಕೆ ನನಗೆ ಭಯ. ಜಲ್ ಜಲ್ ನಡಿ.
ಇದೇನಪ್ಪ ಇದು, ಈ ಸಿದ್ದಜ್ಜ ಮದ್ವೆ ಹಾಕ್ತೀನಿ ಬಾ ಅಂತ ಹೇಳಿ ಒಂದ 200 ರೂಪಾಯಿ ದುಡ್ಡು ಕೊಟ್ಟು ಎಲ್ಲ ಮದ್ವೆಗೆಲ್ಲ ರೆಡಿ ಮಾಡಿಕ್ಕು, ತಾಳಿ ಮತ್ತೆ ಹೂವು ಹಾರ ಅಂತ ಹೇಳಿ ಹೇಳಿತ್ತು. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಇನ್ನ ಬರ್ಲಿಲ್ವಲ್ಲ? ಆ ಈ ವಯಸ್ಸಲ್ಲಿ ಈ ಮುದುಕುಗೆ ಮದ್ವೆ ಯಾಕೆ ಬೇಕು? ಅಯ್ಯೋ ನಮ್ಗೆ ಯಾಕೆ ಬೇಕು, ದುಡ್ಡು ಕೊಟ್ಟಿದ್ದಾನೆ ಅವ ಅಜ್ಜ ಹೇಳ್ದಂಗೆ ಎಲ್ಲನ ರೆಡಿ ಮಾಡಿ ಇಕ್ಕಿದ್ದೀನಿ. ಹಾ, ಬಂದ ತಕ್ಷಣ ತಾಳಿ ಕಟ್ಟಿಸ್ಬಿಡೋದೆ ಹೂನಾರ ಹಾಕ್ಬಿಟ್ಟು. ಹಾ, ಇನ್ನ ಎಲ್ಲಿ ಬರ್ತಾ ಇದಾರೋ ಏನು. ಇಷ್ಟಕ್ಕೂ ಆ ಮುದುಕುಗೆ ಮದ್ವೆ ಆಗ್ತಾ ಇರೋ ಹೆಣ್ಣಾದ್ರೂ ಯಾರು? ಹಾ, ಯಾರೋ ಗಂಡ ಸತ್ತಿರೋರೋ ಇಲ್ಲ ಗಂಡನ್ ಬಿಟ್ಟಿರೋರೋ ಇರ್ಬೇಕು ಅನ್ಸುತ್ತೆ. ಹಾ, ಅದೇನ್ ಆಸೆ ತೋರ್ಸದ್ನೋ ಏನೋ ಮುದ್ಕ, ನನಗೇನಂತೆ. ಒಟ್ನಲ್ಲಿ ನನಗೆ ದುಡ್ಡು ಸಿಗ್ತಾಯ್ತಲ್ಲ ಒಂದ್ 200 ರೂಪಾಯಿ ಖರ್ಚಿಗೆ, ಅಷ್ಟೇ ಸಾಕು ಬಿಡು. ಹಾ, ಓ ಸಿದ್ದಜ್ಜ ಬಂತಪ್ಪ ಸದ್ಯ. ಹಾ, ಬಾರಜ್ಜ ಬಾ, ಜಲ್ದಿ ಜಲ್ದಿ, ಮದ್ವೆಗೆಲ್ಲ ನಾ ತಯಾರಿ ಮಾಡಿದೀನಿ, ಬೇಗ ಹೂನಾರ ಹಾಕೊಂಡು ತಾಳಿ ಕಟ್ಬಿಡು.
ಓ ಏನೋ ಪರಮೇಶಿ, ಎಲ್ಲ ನಾವು ಒಂದ್ಸಿದ್ಯಾ ಮದ್ವಿಗೆ? ಹಾ, ಹೂನಾರನೇ ಇಲ್ವಲ್ಲೋ?
ಅಯ್ಯೋ ಹೂನಾರ ತರ್ತಿದ್ದೆ, ಇಲ್ಲಿ ಬಿಸಿಲಿಗೆ ಹೂನಾರ ಎಲ್ಲ ಬಾಡೋಗ್ತವೆ ಅಂತ ಹೇಳಿ ಅಲ್ಲಿಟ್ಟಿದ್ದೀನಿ, ತಗೊಂಬರ್ತೀನಿ. ಇವ್ರೇನಾ ಮದ್ವೆ ಹೆಣ್ಣು?
ಹ್ಞೂ ಕಣೋ, ಇವಳನ್ನೇ ನಾನು ಮದ್ವೆ ಆಗ್ತಾ ಇರೋದು. ಇವಳ ಹೆಸರು ಸಾಕಮ್ಮ ಅಂತನ. ಎಲ್ಲನ ನೋಡಿದ್ಯಾ?
ಆ, ಎಲ್ಲೋ ನೋಡಿರೋ ನೆನಪು, ಆದ್ರೆ ಎಲ್ಲಿ ಅಂತ ನೆನಪಾಗ್ತಿಲ್ಲ.
ನೆನಪಾಗೋದು ಬೇಡ, ಸುಮ್ಮನಿರು. ಹಾ, ಹೂನಾರ ತಗೊಂಬೋಗು. ಹಂಗೆ ಈ ಸಾಕಮ್ಮ ಸೀರೆ ಉಡ್ಕೊಂಡು ಒಡವೆ ಹಾಕೊಂಡು ಬರ್ತಾಳೆ.
ಅಲ್ಲ, ಸೀರೆನ ಅಲ್ಲೇ ಉಡ್ಕೊಂಡು ಒಡವೆ ಎಲ್ಲ ಅಲ್ಲೇ ಹಾಕೊಂಬರ್ಬೇಕು ತಾನೆ? ನೀ ಮಾತ್ರ ಮದುಮಗನ್ ತರನ ಬಿಳೆ ಅಂಗಿ ಪಂಚೆ ಉಡ್ಕೊಂಡ್ ಬಂದಿದೀಯಾ. ಅಯ್ಯಮ್ಮನು ಹಂಗೇನೆ ರೆಡಿ ಮಾಡ್ಕೊಂಡ್ ಕರ್ಕೊಬರ್ಬೇಕೋ ಇಲ್ವೋ ಅಜ್ಜ? ಹಂಗೆ ಕರ್ಕೊಂಡ್ ಬಂದಿದ್ಯಲ್ಲ. ಈಗ ಸೀರೆ ಉಡ್ಕೊಂಡು ಒಡವೆ ಹಾಕೊಂಡು ಬರೋ ಅಷ್ಟರಲ್ಲಿ ಟೈಮ್ ಆಗೋಗ್ಬಿಡುತ್ತೆ, ಮುಹೂರ್ತ ಟೈಮು ಮೀರೋಗ್ಬಿಡುತ್ತೆ.
ಅಯ್ಯೋ ಹೋಗ್ಲಿ ಬಿಡೋಣ, ಈ ಅಜ್ಜಿಗೆ ವಯಸ್ಸೇ ಮೀರೈತಂತೆ, ಇನ್ ಮುಹೂರ್ತ ಯಾವ ಲೆಕ್ಕ? ಹಾ, ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಇರ್ರಿ, ನಾನು ಹೋಗಿ ಬ್ಯಾಗ್ ತಕೊಂಡೋಗಿ ಸೀರೆ ಉಡ್ಕೊಂಡು ಒಡವೆ ಹಾಕೊಂಡ್ ಬರ್ತೀನಿ. ಹಾ.
ಹ್ಞೂ ಸರಿ ಸಾಕಮ್ಮ, ಹೋಗು, ಜಲ್ದಿ ಬಾ ಹಂಗ. ಹಾ, ತಡ ಮಾಡಬೇಡ ನೀನು. ದನಗುಳ ಒಂದಿಟ್ಟು ಆತಾತ ಒಡೆಯನ ಈ ಗಾಡಿನ. ಹಾ, ಇಲ್ಲಿ ನಿಂತ್ಕೊಂಬದ್ ಬೇಡ. ಹರ್ ಹರ್ ನಡಿ ನಡಿ ಹಿಂದಕ್ಕೆ. ಯಾವ್ದಕ್ಕೂ ಅಗ್ದ ಕಟ್ಟಾಕ್ಬಿಡಣ, ಎಲ್ಗನ ಓಡೋ ಗಿಡ ಇದಾವು. ಹ್ಞೂ, ಗಾಡಿ ಸಮೇತ ಎಳ್ಕೊಂಡು ಆಮೇಲೆ ಹೋಗಕ್ಕೆ ಬೇಕು ಗಾಡಿ.
ಅಲ್ಲ ಸಿದ್ದಜ್ಜ, ಈ ಅಮ್ಮನ ಎಲ್ಲಿ ಹೊಡ್ಕೊಂಬಂದೆ? ಹಾ, ಹೆಂಗ್ ಬೀಳಿಸ್ಕೊಂಡೆ ನಿನ್ ಬಲೆಗೆ?
ಅಯ್ಯೋ ಸುಮ್ನಿರಪ್ಪ, ನನ್ನ ಹೆಂಡ್ತಿ ನಾನು ಬಿಟ್ಟು ಹೋಗಿ ಆಲೇನೆ 6 ತಿಂಗಳು 7 ತಿಂಗಳು ಆತು, ಅವಳು ಬರ್ಲಿಲ್ವಲ್ಲ. ನಾನು ಒಬ್ನೇ ಎಷ್ಟು ದಿನ ಅಂತ ಇರೋದು ಹೇಳು? ಅದಕ್ಕೇನೆ ಯಾರಾದ್ರೂ ಒಬ್ರು ಸಿಗ್ತಾರಾ ಅಂತ ಕಾಯ್ತಿದ್ದೆ. ಹೆಂಗು ಈ ಅಮ್ಮನ ಗಂಡನೂ ಜೊತೆಗಿಲ್ಲ, ಅವನು ಎಲ್ಲೋ ಕೆಲಸದಾಗ ಇದ್ದಾನೆ, ಬರಲ್ಲ, ಯಾವಾಗಲೂ ಒಂದ್ಸಲ ಬರ್ತಾನೆ. ಈ ಅಮ್ಮಗೂ ಒಂದಿಟ್ಟು ಒಡವೆ ಆಸೆ, ಅತಿ ಆಸೆ, ಅದಕ್ಕೇನೆ ಒಡವೆ ಆಸೆ ತೋರಿಸ್ದೆ. ಆಯ್ತು ಅಂತ ಮದ್ವೆಗೆ ಒಪ್ಕೊಂಡ್ಲು. ಹಾ, ಮದ್ವೆಗೆ ಒಪ್ಕೊಂಬ್ಲಿಲ್ಲ ಅಂದ್ರೆ ನಾನು ಒಡವೆ ಕೊಡ್ತಿರ್ಲಿಲ್ಲ. ಹಾ.
ಅಂತೂ ಇಂತೂ ಆ ಅಜ್ಜಿ ಕೈ ಕೊಟ್ಟು ಈ ಅಮ್ಮಗೆ ಕೈ ಹಿಡ್ದೆ ಅನ್ನು. ಹಾ. ಅಯ್ಯೋ, ಏನೋ ಒಂದು ಬಿಡಪ್ಪ, ನನಗೂ ಒಬ್ಳು ಜೊತೆಗಾತಿ ಸಿಕ್ಕದ್ಲಲ್ಲ, ನನ್ನ ಜೊತೆಗೆ ಇರೋ ಅಂತ ನನ್ನ ಹೆಂಡ್ತಿ ಸಿಗ್ತಾಳಲ್ಲ, ಅಷ್ಟೇ ಸಾಕು. ಆ ಅಜ್ಜಿಗೆ ಈ ಬರೋದೇ ಬೇಡ ನಮ್ಮೂರಿಗೆ ನನ್ನ ಹೆಂಡ್ತಿ. ಹಾ, ಅಲ್ಲ, ಈ ವರ್ಷ ಜೊತೆಗಿದ್ದು ಈಗ ಕೈ ಕೊಟ್ಟು ಹೋಗವಳೆ ನೋಡು ಈ ವಯಸ್ಸಿನಾಗೆ. ಹಾ, ಅವಳಿಗೆ ಎಷ್ಟು ಕೊಬ್ಬಿರ್ಬೇಡ. ಅದಕ್ಕೆ ಮತ್ತೀಗ ಸರಿಯಾಗಿ ಅವಳಿಗೂ ಬುದ್ಧಿ ಕಲಿಸ್ಬೇಕು ಅಂತ ಮತ್ತೀಗ ನಾನು ಇವಳನ್ನ ಮದ್ವೆ ಆಗ್ತಾ ಇರೋದು. ಆ ಅಜ್ಜಿಗೆ ಏನಾದ್ರೂ ಗೊತ್ತಾದ್ರೆ ಏನ್ ಮಾಡ್ತೀಯ ಸಿದ್ದಜ್ಜ? ಹಾ, ಮದ್ವೆ ಆಗಿರೋದು ಆ ಅಜ್ಜಿಗೆ ಗೊತ್ತಾಗಲ್ಲ. ಗೊತ್ತಾದ್ರೂ ಅಷ್ಟೊತ್ತಿಗೆ ನಮ್ಮ ಮದ್ವೆ ಆಗೋಗಿರುತ್ತೆ. ಅವಾಗೇನು ಮಾಡೋಕ್ಕಾಗಲ್ಲ. ಹಾ, ಮನೆಗೆ ಸೇರ್ಸಲ್ಲ ನಾನು. ನಾನು ಬಿಟ್ಟು ಹೋದ್ಮೇಲೆ ನೀನ್ ಯಾಕೆ ಬರ್ತಾ ಇದೀಯ ಇಲ್ಲಿಗೆ, ನಾನು ಹೆಂಗಾದ್ರೂ ಇರ್ತೀನಿ ಅಂತ ಹೇಳಿ ಮಕ್ಕುಗ್ ದೋಡಿಸ್ತೀನಿ ಆ ಅಜ್ಜಿನ. ಹಾ. ಹೌದಾ, ಸರಿ ಸರಿ, ನಿಮ್ಮಿಷ್ಟ. ಪಾಪ ಈ ವಯಸ್ಸಲ್ಲಿ ನಿಮಗೂ ಒಬ್ರು ಜೊತೆಗಾರರು ಬೇಕು. ಹಾ, ನೋಡಿ, ಪಾಪ ಅಜ್ಜಿ ಬಿಟ್ಟೋಗ್ಬಾರ್ದಾಗಿತ್ತು. ಅದಕ್ಕೆ ನಿಮ್ಗೆ ಒಂಟಿತನ ಕಾಡಿ ಕಾಡಿ ಹಿಂಗೆ ಒಂದು ಮದ್ವೆ ಆಗ್ಬೇಕು ಅಂತ ಯೋಚನೆ ಬಂದಿದೆ. ಹಾ, ಈ ವಯಸ್ಸಲ್ಲಿ ನಿಮ್ಮನ್ನ ಯಾರು ಮದ್ವೆ ಆಗ್ತಾರೆ? ಅದಕ್ಕೆ ನೀವು ಒಡವೆ ಆಸೆ ಆಸೆ ದುಡ್ಡಿನ ಆಸೆ ತೋರಿಸ್ಬಿಟ್ಟು ಇವ್ರು ನಮ್ಮ ಮದ್ವೆ ಆಗ್ತಾ ಇದ್ದೀರಾ. ಹಾ. ಅಯ್ಯೋ, ಈಗ ಆ ಕತೆ ಎಲ್ಲ ಬೇಡ. ಮೊದ್ಲು ಹೂನಾರ ತಾಂಬ್ರಗು ಎಲ್ಲಿಕ್ಕಿದ್ಯಾ? ಹ್ಮ್, ಜಲ್ದು ಮದ್ವೆ ಆಗ್ಬಿಡ್ಬೇಕು, ಹೋಗೋಗು. ಸರಿ ಕಣಜ್ಜ, ತಾಂಬತ್ತೀನಿ, ಇಲ್ಲೇ ನಿಂತ್ಕೊಂಡಿರು. ನೋಡ್ಸಿದ್ದಜ್ಜ, ಆರ ಹೆಂಗದವೆ? ಓ, ಆರ ಹೆಂಗಾದ್ರೂ ಇರ್ಲಿ, ಅವಳು ಸಾಕಮ್ಮ ಹೊರ್ಟು ಬಂದ್ಲ ನೋಡ ಮಾರಯ್ಯ ಜಲ್ದು. ಹ್ಮ್. ಅಯ್ಯೋ ಆಯ್ತು, ಇನ್ನೇನು ಬರ್ತಾ ಇದ್ದಾರೆ. ನಾನು ಜಲ್ದಿ ಬಾರಕ್ಕ ಅಂತ ಹೇಳಿ ಹೇಳಿ ಬಂದಿದ್ದೀನಿ, ಬರ್ತಾರೆ ಬರ್ತಾರೆ. ಸಾಕಮ್ಮ ಸಾಕಮ್ಮ, ಜಲ್ದ್ ಬಾ ಸಾಕಮ್ಮ. ಓ ಸಾಕಮ್ಮ, ಬಂದ್ಯಾ? ಬಾ ಬೇಗ, ಹೂನಾರ ಹಾಕೊಂಡು ತಾಳಿ ಕಟ್ಟಿಬಿಡ್ತೀನಿ, ಬಾ ಬಾ ಜಲ್ ಜಲ್ದು. ಅಕ್ಕವ್ರೆ ಬನ್ನಿ ಬನ್ನಿ ಬೇಗ, ಇಬ್ರು ಹಾರ ಹಾಕೊಳ್ಳಿ ಬೇಗ. ಅಯ್ಯೋ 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 ಸಾಕಮ್ಮ, ನೀನು ಈ ಸೀರೆ ಉಡ್ಕೊಂಡು ಒಡವೆ ಹಾಕೊಂಡು ಹೆಂಗ್ ಕಾಣ್ತಾ ಇದ್ಯಾ ಗೊತ್ತಾ? ನಾನು ಹೊಸ್ದಾಗ್ ಮದ್ವೆ ಆಗಿದ್ನಲ್ಲ, ಅವಾಗ್ಲೂ ನನ್ನ ಹೆಂಡ್ತಿ ಹಿಂಗೇ ಕಾಣಾಳು. ಹಾ, ಅದೇ ತರ ಕಾಣಿಸ್ತಾ ಇದ್ಯಾ ನೀನು.
ಸುಮ್ಮನೆ ರಾಜ, ನೀನ್ ಏನೇನೋ ಹೇಳ್ಬೇಡ, ನನಗೆ ನಾಚಿಕೆ ಆದಂಗ ಆಗುತ್ತೆ. ಹಾ.
ಅಯ್ಯೋ ಸಾಕಮ್ಮ, ನಾನು ನೀನು ಇಬ್ರು ಮದ್ವೆ ಆಗ್ತಾ ಇದೀವಿ. ಈಗಲೂ ನೀನು ಅಜ್ಜ ಅಜ್ಜ ಅನ್ಬೇಡ. ಹಾ, ಏನು ಅಂದ್ರೆ ಅಂತ ಮಾತಾಡಿಸ್ಬೇಕು. ಹೆಂಡ್ತಿ ಗಂಡನ್ ಹೆಂಗ್ ಮಾತಾಡಿಸ್ತಾಳೋ ಹಂಗ್ ಮಾತಾಡಿಸ್ಬೇಕು ನೀನು. ಹಾ, ಅವಾಗ್ಲೇ ನನಗೂ ಖುಷಿ ಆಗೋದಲ್ವಾ? ಬಿಟ್ರೆ ಈ ಮುದ್ಕ ಇಲ್ಲೇ ಸೋಬ್ನನು ಮಾಡ್ಕೊಳಂಗ್ ಕಾಣ್ತಾನೆ. ಹಾ, ಮೊದ್ಲು ತಾಳಿ ಕಟ್ಟಿಸ್ಬಿಡ್ಬೇಕು.
ಛ, ಏನಪ್ಪ ಈ ವಜ್ಜ ಅಂತೂನು ಇನ್ನ ಹುಡುಗ ಆಡ್ದಂಗ ಆಡ್ತಾನ ಹಂಗೇನೆ. ಈ ವಯಸ್ಸಾಗ ಮದ್ವೆ ಆಗೋದು ಅಲ್ದೇನೆ ಈ ವಜ್ಜನ ನಾನು ಏನು ಅಂದ್ರೆ ಅಂತ ಮಾತಾಡ್ಸ್ಬೇಕಂತೆ. ಏನಪ್ಪ ಇದು?
ಸಾಕು ಸಾಕು ನಿಮ್ಮ ಮಾತುಕತೆ, ಮನೆಗೆ ಹೋಗಿ ಇಟ್ಕೊಳ್ರಿ. ಈಗ ಮದ್ವೆ ಮಾಡ್ಕೊಳ್ರಿ ಮೊದ್ಲು, ಆಮೇಲೆ ಮಾತಾಡಿವ್ರಂತೆ ಮನೆಗೆ ಕರ್ಕೊಂಡು ಹೋಗಿ. ಸರಿ ಆಯ್ತು, ಕೊಡ್ಲಾ ಪರಮೇಶಿ ತಾಳಿನ? ತಾಳಿ ಕಟ್ಬಿಡ್ತೀನಿ. ಅಳಜ ತಗೋ ತಗೋ ಜಲ್ದು. ಪರಮೇಶಿ, ಮಂತ್ರ ಹೇಳಲ್ಲ? ಮಾಂಗಲ್ಯ. ಏಯ್ ನಿಲ್ಸೋ ನಿಲ್ಸೋ, ಈ ಮದ್ವೆ ನಡೆಯಕ್ಕೆ ನಾನ್ ಬಿಡಲ್ಲ.